ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಸಂಸತ್ತಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ವ್ಯಂಗ್ಯವಾಗಿ ಮಾತನಾಡಿದ್ದ ವಿರುದ್ಧ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ vijayapura ಬಂದ್ಗೆ ಕರೆ ನೀಡಿದ್ದ ಸಂದರ್ಭದಲ್ಲಿ ಬೀದಿ ಬದಿ ಹೂ ಮಾರುತ್ತಿದ್ದ ಸಹೋದರಿಯ ಹೂಗಳನ್ನು ಬೀದಿಗೆ ಚೆಲ್ಲಿ ಅವಳ ದಿನದ ಬಂಡವಾಳ ನಾಶ ಮಾಡಿದ ಮಹಾದೇವ್ ಕಾಂಬ್ಳೆ ಅವರನ್ನ ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಹೂ ಮಾರುವ ಸಹೋದರಿಗೆ ಕ್ಷಮೆ ಕೇಳಲು ದಲಿತ ವಿದ್ಯಾರ್ಥಿ ಪರಿಷತ್ತು ಕ್ರಮ ಕೈಗೊಳ್ಳುತ್ತದೆ. ಹೂ ಮಾರುವ ಸಹೋದರಿಗೆ ನಗದು ಸಹಾಯವನ್ನ ಮಾಡಿ ಮಾತನಾಡಿದ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾದ Shrinath Pujari, ನಮ್ಮ ಸಹೋದರಿಗೆ ಆದ ನಷ್ಟವನ್ನ ನಾವೇ ಭರಿಸಿ ಅವಳ ದಿನದ ವ್ಯಾಪಾರಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು. ನೀವು ನಗುಮೊಗದೊಂದಿಗೆ ವ್ಯಾಪಾರ ಮಾಡಿರಿ ಎಂದು ಧೈರ್ಯ ಹೇಳಿದರು. ವಿಶ್ವರತ್ನ ಬಾಬಾ ಸಾಹೇಬರಿಗೆ ಮಾಡುವ ಅವಮಾನ ದೇಶ ಪ್ರೇಮಿಗಳಾದವರು ಸಹಿಸಲು ಸಾಧ್ಯವಿಲ್ಲ. ನಮ್ಮಂತಹ ಕಾರ್ಮಿಕರಿಗೆ ಹಲವು ಹಕ್ಕುಗಳನ್ನು ಕೊಡಿಸಲು ನಿರಂತರ ಹೋರಾಡಿದ ಧೀಮಂತ ನಾಯಕರು ಎಂದು ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಸತ್ತಾರ್ ಬಾಗವಾನ್ ಹೇಳಿದರು. ಈ ಸಂದರ್ಭದಲ್ಲಿ ಮಹಾದೇವ್ ಕಾಂಬ್ಳೆ ಕೂಡ ಮಾತನಾಡಿ ಸಹೋದರಿಯಲ್ಲಿ ಕ್ಷಮೆಯನ್ನ ಯಾಚಿಸಿದರು.
ಇಂಥ ಘಟನೆ ಆಗ್ಬಾರ್ದಾಗಿತ್ತು. ಹಾಗಾಗಿ ನಾವೆಲ್ಲರಲ್ಲಿ ಕ್ಷಮೆ ಕೇಳ್ತೀವಿ. ಇಂಥ ಘಟನೆಗೆ ಸಹೋದರಿಯರಿಗೆ ನೋವಾಗಿದ್ರು ಕೂಡ ನಾವು ಅದಕ್ಕೆ ಕ್ಷಮೆಯನ್ನು ಕೇಳ್ಬಿಟ್ಟು ನಾವು ಕೈಲಾದ ಸಹಾಯವನ್ನ ನಾವು ಮಾಡಿದ್ವಿ. ಹೀಗಾಗಿ ಎಲ್ಲರ ಪರವಾಗಿ ನಾವು ಸಹೋದರಿಯನ್ನ ಕ್ಷಮೆ ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ಅಣ್ಣವರು ಕೂಡ ಬಂದಿದ್ದಾರೆ. ನಿನ್ನೆ ಅವರ ಅದಕ್ಕೆ ವಿಷಾದ ವ್ಯಕ್ತಪಡಿಸಿ ಅದು ತಾಳ್ಮೆ ಕಳ್ಕೊಂಡಿದ್ದು, ಸಂಯಮ ಕಳ್ಕೊಂಡಿದ್ದು, ಸಾಕಷ್ಟು ಸುಮಾರು ಒತ್ತಡದಲ್ಲಿ ಇದ್ದಿದ್ದ ಕಾರಣದಿಂದ ಇದು ಆಗಿತ್ತು. ಹಾಗಾಗಿ ಆ ಮಹಾದೇವ ಅಣ್ಣವ್ರು ಕೂಡ ಬಂದು ಇವತ್ತು ಅವ್ರಿಗೆ ಕ್ಷಮೆ ಕೇಳಿದಾರೆ. ಹಾಗಾಗಿ ಈ ವಿಷಯವನ್ನ ದೊಡ್ಡದಾಗಿ ಬೆಳೆಸ್ದೇನೆ ಇವತ್ತು ಇಲ್ಲಿಗೆ ಕೈ ಬಿಡ್ಬೇಕಂತ ಹೇಳಿ ನಾವು ಸಹೋದರಿಯರನ್ನು ಕೇಳ್ಕೊಳ್ತೀವಿ. ಹಾಗೆ ಎಲ್ಲ ಈ ನ್ಯೂಸ್ ಚಾನೆಲ್ದವ್ರು ಏನ್ ಅದು ವಿಡಿಯೋ ಹಾಕಿದ್ರಲ್ಲ, ಅವ್ರನ್ನು ಕೂಡ ನಾವು ಮನವಿ ಮಾಡ್ಕೊಳ್ತೀವಿ.
ಮನುಷ್ಯನಿಗೆ ಕಷ್ಟಗಳು ಒಂದ ಎರಡ, ಸಂತಾನದ ಕೊರತೆ, ಅನಾರೋಗ್ಯ ಸಮಸ್ಯೆ, ಶತ್ರು ಪೀಡೆ, ಉದ್ಯೋಗದಲ್ಲಿ ತೊಂದರೆ ಆಗೋದು, ಏನೇ ವ್ಯಾಪಾರ ವ್ಯವಹಾರ ಮಾಡಿದ್ರೂ ಕೂಡ ನಷ್ಟ ಅನುಭವಿಸೋದು, ಇನ್ನೂ ಅನೇಕ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ರೂ ಉತ್ತಮ ಸಲಹೆ ಹಾಗೂ ಅಂತಿಮ ಪರಿಹಾರವನ್ನು ತಿಳಿಸುತ್ತಾರೆ.
ಭಾಳ ಅನ್ಯೋನ್ಯವಾಗಿದ್ದರು. ಸೊಸೆನೂ ತುಂಬ ಒಳ್ಳೆಯವಳು. ಆದರೆ ಇದ್ದಕ್ಕಿದ್ದಾಗ ಅವರಿಬ್ಬರಲ್ಲಿ ಏನು ಭಿನ್ನಾಭಿಪ್ರಾಯ ಬಂತೋ ಗೊತ್ತಿಲ್ಲ, ಕೊನೆಗೆ ಡಿವೋರ್ಸ್ ಲೆವೆಲ್ಗೂ ಬಂದ್ಬಿಟ್ರು.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ವಿ. ಆ ಪರಿಹಾರ ಹೇಳ್ದ ಹಾಗೆ ನಾವು ಮಾಡಿದ ನಂತರ ನನ್ನ ಮಗ ಸೊಸೆ ಈಗ ತುಂಬಾ ಖುಷಿಯಾಗಿದ್ದಾರೆ.
ಇದ್ದಕ್ಕಿದ್ದಾಗೆ ಏನಾಯ್ತು ಅಂತ ಗೊತ್ತಿಲ್ಲ, ಜಾಬ್ ಕ್ವಿಟ್ ಮಾಡಬೇಕಾಗಿ ಬಂತು. ಜೊತೆಗೆ ಸಾಕಷ್ಟು ಸಮಸ್ಯೆಗಳಿತ್ತು, ಹಣಕಾಸು, ಆರೋಗ್ಯ, ಮನೆಯಲ್ಲಿ ನೆಮ್ಮದಿ ಸಹ ಇರಲಿಲ್ಲ. ಗುರೂಜಿಯವ್ರನ್ನ ಭೇಟಿಯಾದೆ. ಅವರು ನನ್ನ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿದ್ರು.
ಇವತ್ತು ಸ್ವಂತ ಉದ್ಯೋಗ, ಸ್ವಂತ ಮನೆ, ನೆಮ್ಮದಿ ಎಲ್ಲ ಇದೆ ಅಂದರೆ ಅದಕ್ಕೆ ಗುರುಜಿಯವರೇ ಕಾರಣ.
ನಿಮ್ಮ ಜೀವನದ ಎಂಥ ಕಠಿಣ ಸಮಸ್ಯೆ ಇದ್ರೂ ಒಮ್ಮೆ ಗುರೂಜಿಯವರನ್ನ ಭೇಟಿ ಮಾಡಿ.